ನಮಸ್ಕಾರ ಸ್ನೇಹಿತರೆ, ಇಂದು ನಾವು ವೈದ್ಯಕೀಯ ಹಣದುಬ್ಬರದಿಂದ ಹೆಚ್ಚುತ್ತಿರುವ ಆಸ್ಪತ್ರೆ ವೆಚ್ಚಗಳನ್ನು ನಿಭಾಯಿಸಲು ಅತ್ಯಗತ್ಯವಾಗಿ ಬೇಕಾಗಿರುವ ಆರೋಗ್ಯ ವಿಮೆಯ ಬಗ್ಗೆ ಮಾತನಾಡೋಣ. ನಿಮಗೆ ವಿನಂತಿ ಮಾಡಿಕೊಳ್ಳುತ್ತೇನೆ, ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಬಟನ್ ಒತ್ತಿ. ನಾವು ಹಾಕುವ ವಿಡಿಯೋ ನೋಟಿಫಿಕೇಶನ್ ಮೂಲಕ ತಲುಪುತ್ತವೆ. ಭಾರತದಲ್ಲಿ ವೈದ್ಯಕೀಯ ಹಣದುಬ್ಬರವು ಹದಿನಾಲ್ಕು ಪರ್ಸೆಂಟ್ರಷ್ಟು ಹೆಚ್ಚಾಗಿರುವುದರಿಂದ ಇಂದು ಐದು ಲಕ್ಷ ವೆಚ್ಚವಾಗುವ ಒಂದು ಆಪರೇಷನ್ಗೆ ಮುಂದಿನ ವರ್ಷ ಐದು ಪಾಯಿಂಟ್ ಏಳು ಲಕ್ಷದಷ್ಟು ಖರ್ಚಾಗಬಹುದು. ಇದು ಸಾಮಾನ್ಯ ಜನರನ್ನು ಆರ್ಥಿಕವಾಗಿ ಸಂಕಷ್ಟಕ್ಕೆ ದೂಡುತ್ತದೆ ಮತ್ತು ಉಳಿತಾಯ ಮಾಡಿದ ಹಣ ಒಂದೇ ಏಟಿಗೆ ಖಾಲಿಯಾಗಬಹುದು. ತುರ್ತು ಸಂದರ್ಭಗಳಲ್ಲಿ ಇಪಿಎಫ್, ಪಿಪಿಎಫ್, ಎನ್ಪಿಎಸ್ ಅಥವಾ ಎಫ್ಡಿಗಳಂತಹ ದೀರ್ಘಕಾಲೀನ ಹೂಡಿಕೆಗಳನ್ನು ಬಳಸಿದರೆ ಅವುಗಳ ಸಂಯೋಜಿತ ಲಾಭಗಳು ನಷ್ಟವಾಗುತ್ತವೆ. ಆದ್ದರಿಂದ ಆಸ್ಪತ್ರೆಯ ಬಿಲ್ಗಳನ್ನು ನಿರ್ವಹಿಸಲು ಆರೋಗ್ಯ ವಿಮೆಯೇ ಉತ್ತಮ ಮಾರ್ಗ. ಆದರೆ ಯಾವುದೇ ಪಾಲಿಸಿಯನ್ನು ಕುರುಡಾಗಿ ಆಯ್ಕೆ ಮಾಡುವ ಬದಲು ಅದರ ನಿಯಮಗಳು ಮತ್ತು ಷರತ್ತುಗಳನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಆರೋಗ್ಯ ವಿಮೆಯನ್ನು ಆಯ್ಕೆ ಮಾಡುವಾಗ ಪರಿಗಣಿಸಬೇಕಾದ ಪ್ರಮುಖ ಅಂಶಗಳು. ಕವರೇಜ್. ಆರೋಗ್ಯ ವಿಮೆಯನ್ನು ಆಯ್ಕೆ ಮಾಡುವಾಗ ಮೊದಲು ನಿಮ್ಮ ಐಡಿಯಲ್ ಕವರೇಜ್ ಅನ್ನು ನಿರ್ಧರಿಸಬೇಕು. ಇದು ನೀವು ವಾಸಿಸುವ ಸ್ಥಳ, ಅಲ್ಲಿನ ವೈದ್ಯಕೀಯ ವೆಚ್ಚಗಳು ಮತ್ತು ನಿಮ್ಮ ಕುಟುಂಬದ ಆರೋಗ್ಯದ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ಉದಾಹರಣೆಗೆ, ಬೆಂಗಳೂರಿನಂತಹ ನಗರಗಳಲ್ಲಿ ಆಪರೇಷನ್ಗಳಿಗೆ ಹತ್ತು ಲಕ್ಷದವರೆಗೂ ಖರ್ಚಾಗಬಹುದು, ಆದರೆ ಚಿಕ್ಕ ಪಟ್ಟಣಗಳಲ್ಲಿ ಅದು ಎರಡು ಲಕ್ಷಕ್ಕೆ ಮುಗಿಯಬಹುದು. ನಿಮ್ಮ ಆರೋಗ್ಯ ಸ್ಥಿತಿ ಈಗಾಗಲೇ ಕೆಲವು ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಹೆಚ್ಚಿನ ಕವರೇಜ್ ಪಡೆಯುವುದು ಸೂಕ್ತ. ಸಾಮಾನ್ಯವಾಗಿ ಮಕ್ಕಳಿಗೆ ಕನಿಷ್ಠ ಐದು ಲಕ್ಷ ಮತ್ತು ವಯಸ್ಕರಿಗೆ ಹತ್ತು ಲಕ್ಷದ ಕವರೇಜ್ ಉತ್ತಮ. ಕ್ಯಾಶ್ಲೆಸ್ ಚಿಕಿತ್ಸೆ ಮತ್ತು ನೆಟ್ವರ್ಕ್ ಆಸ್ಪತ್ರೆಗಳು. ಕೆಲವು ವಿಮಾ ಕಂಪನಿಗಳು ಆಸ್ಪತ್ರೆಗಳೊಂದಿಗೆ ಒಪ್ಪಂದ ಮಾಡಿಕೊಂಡಿರುತ್ತವೆ. ಇದರಿಂದ ನೀವು ಯಾವುದೇ ನಗದು ಪಾವತಿಸದೆ ಚಿಕಿತ್ಸೆ ಪಡೆಯಬಹುದು. ಈ ಸೌಲಭ್ಯವನ್ನು ಕ್ಯಾಶ್ಲೆಸ್ ಬೆನಿಫಿಟ್ಸ್ ಎಂದು ಕರೆಯಲಾಗುತ್ತದೆ. ನಿಮ್ಮ ವಿಮಾ ಪಾಲಿಸಿಯನ್ನು ಆಯ್ಕೆ ಮಾಡುವಾಗ ನಿಮ್ಮ ಪ್ರದೇಶದಲ್ಲಿರುವ ಅಂತಹ ನೆಟ್ವರ್ಕ್ ಆಸ್ಪತ್ರೆಗಳ ಪಟ್ಟಿಯನ್ನು ಪರಿಶೀಲಿಸುವುದು ಅವಶ್ಯಕ. ಇದು ತುರ್ತು ಸಂದರ್ಭಗಳಲ್ಲಿ ಬಹಳ ಉಪಯುಕ್ತ. ಫ್ಯಾಮಿಲಿ ಫ್ಲೋಟರ್ ವರ್ಸೆಸ್ ವೈಯಕ್ತಿಕ ಪಾಲಿಸಿ. ಕುಟುಂಬದ ವಿಮೆಯನ್ನು ಆಯ್ಕೆ ಮಾಡುವಾಗ ಫ್ಯಾಮಿಲಿ ಫ್ಲೋಟರ್ ಪಾಲಿಸಿ ಅಥವಾ ವೈಯಕ್ತಿಕ ಪಾಲಿಸಿ ನಡುವೆ ಆಯ್ಕೆ ಮಾಡುವುದು ಒಂದು ದೊಡ್ಡ ಗೊಂದಲ. ಫ್ಯಾಮಿಲಿ ಫ್ಲೋಟರ್ ಪಾಲಿಸಿ ಒಂದೇ ಪ್ರೀಮಿಯಂನಲ್ಲಿ ಇಡೀ ಕುಟುಂಬಕ್ಕೆ ಕವರೇಜ್ ನೀಡುತ್ತದೆ. ಆದರೆ ಈ ಪಾಲಿಸಿಯ ಪ್ರೀಮಿಯಂ ಅನ್ನು ಸಾಮಾನ್ಯವಾಗಿ ಕುಟುಂಬದಲ್ಲಿನ ಹಿರಿಯ ಸದಸ್ಯರ ಆರೋಗ್ಯ ಸ್ಥಿತಿಯ ಆಧಾರ ಸ್ಥಿತಿಯ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಇದು ಯುವ ಮತ್ತು ಆರೋಗ್ಯವಂತ ಸದಸ್ಯರಿಗೆ ಅನಗತ್ಯವಾಗಿ ಹೆಚ್ಚಿನ ಪ್ರೀಮಿಯಂಗೆ ಕಾರಣವಾಗಬಹುದು. ಹೀಗಾಗಿ ಪ್ರತಿಯೊಬ್ಬರಿಗೂ ಪ್ರತ್ಯೇಕ ವೈಯಕ್ತಿಕ ಪಾಲಿಸಿಗಳನ್ನು ಮಾಡಿಸುವುದೇ ಉತ್ತಮ. ವಿಮಾ ಪಾಲಿಸಿಯ ಪ್ರಮುಖ ಷರತ್ತುಗಳು. ವಿಮಾ ಕಂಪನಿಗಳು ನೀಡುವ ಕೆಲವು ಷರತ್ತುಗಳು ಕ್ಲೇಮ್ ಮಾಡುವಾಗ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಇವುಗಳ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳಿದಿರಬೇಕು. ಸಬ್ಲಿಮಿಟ್ಸ್.
ಕೆಲವು ಪಾಲಿಸಿಗಳು ನಿರ್ದಿಷ್ಟ ರೋಗ ಅಥವಾ ಚಿಕಿತ್ಸೆಗಳಿಗೆ ಸಬ್ಲಿಮಿಟ್ಸ್ಗಳನ್ನು ವಿಧಿಸುತ್ತವೆ. ಉದಾಹರಣೆಗೆ, ನಿಮ್ಮ ಇಪ್ಪತ್ತು ಲಕ್ಷದ ಪಾಲಿಸಿಯಲ್ಲಿ ಆಂಜಿಯೋಪ್ಲಾಸ್ಟಿಗೆ ಕೇವಲ ಎರಡು ಲಕ್ಷ ಮಾತ್ರ ಕ್ಲೇಮ್ ಮಾಡಬಹುದು ಎಂದು ಷರತ್ತಿರಬಹುದು. ಈ ರೀತಿ ಸಬ್ಲಿಮಿಟ್ಸ್ ಇರುವ ಪಾಲಿಸಿಗಳನ್ನು ಆದಷ್ಟು ತಪ್ಪಿಸಿ, ಏಕೆಂದರೆ ನಿಮ್ಮ ದೊಡ್ಡ ಬಿಲ್ಗಳ ಬಹುಪಾಲು ವೆಚ್ಚವನ್ನು ನಿಮ್ಮ ಜೇಬಿನಿಂದಲೇ ಪಾವತಿಸಬೇಕಾಗಬಹುದು. Room rent cap. ಕೆಲವು ಪಾಲಿಸಿಗಳು ಆಸ್ಪತ್ರೆಯ ಕೋಣೆಯ ಬಾಡಿಗೆಗೆ ಮಿತಿಯನ್ನು ನಿಗದಿಪಡಿಸುತ್ತವೆ. ಇದನ್ನು ರೂಮ್ ರೆಂಟ್ ಕ್ಯಾಪ್ ಎಂದು ಕರೆಯಲಾಗುತ್ತದೆ. ನಿಮ್ಮ ಪಾಲಿಸಿಯಲ್ಲಿ ದಿನಕ್ಕೆ ಹತ್ತು ಸಾವಿರ ಮಿತಿಯಿದ್ದರೆ, ನೀವು ಹನ್ನೆರಡು ಸಾವಿರ ಆಯ್ಕೆ ಮಾಡಿದರೆ ಆಸ್ಪತ್ರೆಯ ಒಟ್ಟು ಬಿಲ್ಲ ಕ್ಲೇಮ್ ಮೊತ್ತವು ಕಡಿಮೆಯಾಗುತ್ತದೆ. ರೂಮ್ ರೆಂಟ್ ಕ್ಯಾಪ್ ಇಲ್ಲದ ಪಾಲಿಸಿಗಳು ಉತ್ತಮ, ಏಕೆಂದರೆ ನೀವು ಆಸ್ಪತ್ರೆಯ ಬಿಲ್ನ ಪೂರ್ತಿ ಮೊತ್ತವನ್ನು ಕ್ಲೇಮ್ ಮಾಡಬಹುದು. ಕೋಪೆ. ಕೋಪೆ ಎಂದರೆ ಆಸ್ಪತ್ರೆಯ ಬಿಲ್ನ ಸ್ವಲ್ಪ ಭಾಗವನ್ನು ನೀವು ಪಾವತಿಸಬೇಕು ಎಂದು ಅರ್ಥ. ಈ ತರಹದ ಪಾಲಿಸಿಗಳು ಕಡಿಮೆ ಪ್ರೀಮಿಯಂ ಹೊಂದಿದ್ದರೂ ಆಸ್ಪತ್ರೆಗೆ ಸೇರಿದಾಗ ಹೆಚ್ಚುವರಿ ಹಣ ಪಾವತಿಸಬೇಕಾಗುತ್ತದೆ. ಆದ್ದರಿಂದ ಪೂರ್ತಿ ಕ್ಲೇಮ್ ಪಡೆಯಲು ಕೋಪೆ ನಿಯಮ ಇಲ್ಲದ ಪಾಲಿಸಿಗಳನ್ನು ಆಯ್ಕೆ ಮಾಡುವುದು ಸೂಕ್ತ. ಕಾಯುವ ಅವಧಿ. ಪಾಲಿಸಿ ತೆಗೆದುಕೊಂಡ ತಕ್ಷಣವೇ ಎಲ್ಲಾ ಪ್ರಯೋಜನಗಳನ್ನು ಪಡೆಯಲು ಸಾಧ್ಯವಿಲ್ಲ. ಕಾಯುವ ಅವಧಿಯ ನಿಯಮಗಳು ಹೀಗಿವೆ. Accidental coverage. ಅಕಸ್ಮಾತ್ಗಳಿಂದಾಗುವ ಗಾಯಗಳಿಗೆ ಸಾಮಾನ್ಯವಾಗಿ ಮೊದಲ ದಿನದಿಂದಲೇ ಕವರೇಜ್ ಸಿಗುತ್ತದೆ. ಇದು ನಿಮ್ಮ ಪಾಲಿಸಿಯಲ್ಲಿರುವುದನ್ನು ಖಚಿತಪಡಿಸಿಕೊಳ್ಳಿ. ಪೂರ್ವ ಅಸ್ತಿತ್ವದಲ್ಲಿರುವ ಕಾಯಿಲೆಗಳು. ನೀವು ಈಗಾಗಲೇ ಮಧುಮೇಹ ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿದ್ದರೆ, ಆ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆಯಲು ಮೂರು ನಾಲ್ಕು ವರ್ಷಗಳ ಕಾಯುವ ಅವಧಿ ಇರಬಹುದು. ಯುವ ಮತ್ತು ಆರೋಗ್ಯವಂತ ಇರುವಾಗಲೇ ವಿಮೆ ಮಾಡಿಸಿದರೆ ಈ ಕಾಯುವ ಅವಧಿಯನ್ನು ಸುಲಭವಾಗಿ ದಾಟಬಹುದು. ವೈಯಕ್ತಿಕ ಮತ್ತು ಕಾರ್ಪೊರೇಟ್ ವಿಮೆ. ಕೆಲವರು ಕಂಪನಿ ನೀಡುವ ಕಾರ್ಪೊರೇಟ್ ವಿಮೆಯನ್ನೇ ಅವಲಂಬಿಸಿರುತ್ತಾರೆ. ಆದರೆ ಕಾರ್ಪೊರೇಟ್ ವಿಮೆಗಳು ವೈಯಕ್ತಿಕ ಅಗತ್ಯಗಳಿಗೆ ಹೊಂದಾಣಿಕೆ ಆಗುವುದಿಲ್ಲ ಮತ್ತು ನೀವು ಕೆಲಸ ಬಿಟ್ಟರೆ ವಿಮೆಯ ಕವರೇಜ್ ಕೂಡ ಕೊನೆಗೊಳ್ಳುತ್ತದೆ. ಆದ್ದರಿಂದ ವೈಯಕ್ತಿಕ ಆರೋಗ್ಯ ವಿಮೆ ಪಾಲಿಸಿ ಹೊಂದುವುದು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಭದ್ರತೆಗೆ ಬಹಳ ಮುಖ್ಯ. ಯಾವುದೇ ಪಾಲಿಸಿಯನ್ನು ಆಯ್ಕೆ ಮಾಡುವ ಮೊದಲು ಎಲ್ಲಾ ನಿಯಮಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ. ಸಬ್ಲಿಮಿಟ್ಸ್, ಕೋಪೆ ಮತ್ತು ರೂಮ್ ರೆಂಟ್ ಕ್ಯಾಪ್ ಇಲ್ಲದ ಪಾಲಿಸಿಗಳನ್ನು ಹುಡುಕಿ. ಈ ತರಹದ ವಿಮೆಯು ನಿಮಗೆ ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಅಗತ್ಯವಿದ್ದರೆ ವಿಮಾ ಕಂಪನಿಯ ತಜ್ಞರ ಅಥವಾ ಏಜೆಂಟ್ ಸಹಾಯ ಪಡೆದು ನಿಮಗೆ ಸೂಕ್ತವಾದ ಪ್ಲಾನ್ ಅನ್ನು ಆಯ್ಕೆ ಮಾಡಿ.